ಏನು ದಿನಾಂಕ ಮೂವತ್ತೊಂದು ಹನ್ನೆರಡು ಎರಡು ಸಾವಿರದ ಇಪ್ಪತ್ನಾಲ್ಕರಂದು ಜಂಟಿ ಸಮಿತಿಯವರು ಮುಷ್ಕರ ಕರೆ ಕೊಟ್ಟಿದ್ದಾರೆ. ಆ ಮುಷ್ಕರ ವಿಚಾರ ಆಗಿ ತಮಗೆಲ್ಲರೂ ತಿಳಿಸ್ಕೊಡ್ತಿದ್ದಾರೆ. ಅಂದರೆ ನಮಗೆ ಆ ಮುಷ್ಕರದಲ್ಲಿರುವಂಥ ಬೇಡಿಕೆಗಳು ಅವೆಲ್ಲ ನೌಕರಿಗೆ ಬೇಡವಾದಂಥ ಬೇಡಿಕೆಗಳು ಇರೋದ್ರಿಂದ ದಯವಿಟ್ಟು ನಾವು ಆ ಮುಷ್ಕರಕ್ಕೆ ಬೆಂಬಲ ಇಲ್ಲ ಅಂತೇಳಿ ಎಲ್ಲ ನೌಕರ ಪರವಾಗಿ ತಿಳಿಸ್ತಾ ಇದ್ವಿ. ಆದರೆ ಜಂಟಿ ಸಮಿತಿಯವರು ಯಾವ ನೌಕರ ಅಭಿಪ್ರಾಯ ಪಡದೆ, ಇನ್ನುಳಿದ ಸಂಘಟನೆಗಳ ನೌಕರ ಅಭಿಪ್ರಾಯ ಪಡೆ ಪಡೆಯದೆ ಮುಷ್ಕರ ಕರೆ ಕೊಟ್ಟಿದ್ರಿಂದ ನಾವು ಅದಕ್ಕೆ ಬೆಂಬಲ ಇಲ್ಲ. ಅದಕ್ಕಾಗಿ ದಯವಿಟ್ಟು ನಮ್ಮ ಎಲ್ಲ ಸ್ನೇಹಿತರಿಗೆ ಹೇಳ್ತಾ ಇದ್ವಿ, ದಿನಾಂಕ ಮೂವತ್ತೊಂದು ಹನ್ನೆರಡು ಎರಡು ಸಾವಿರದ ಇಪ್ಪತ್ನಾಲ್ಕರಂದು ನಾವೆಲ್ಲ ಕರ್ತವ್ಯಕ್ಕೆ ಹಾಜರಾಗ್ತೀವಿ ಅಂತೇಳಿ ತಮ್ಮಲ್ಲಿ ಕೇಳ್ಕೊಳ್ತಾ ಇದ್ದೀನಿ.
ನಮಸ್ಕಾರ ನೌಕರ ಬಂಧುಗಳೇ, ನಾನು ಶಿವಾನಂದ್ ಕಮತ್ಗಿ, ಘಟಕ ಹನ್ನೊಂದು. ನಾವು ವಜಾಗೊಂಡ ವಜಾಗೊಂಡು ಮತ್ತು ನೌಕ ನೌಕರರು ಈಗ ಕೋರ್ಟ್ ಮುಖಾಂತರ ಮರು ನೇಮಕಕ್ಕೆ ಬಂದಿದ್ದೀವಿ. ಅದು ಯಾರೋ ಒಂದು ವಾಟ್ಸಪ್ಪಲ್ಲಿ ನಾರಾಯಣನವರು ವಜಾಗೊಂಡಿರೋ ನೌಕರರು ನೀವು ಎಲ್ಲರೂ ಬೆಂಬಲ ಐತೆ ಅಂತೇಳಿ, ನೈತಿಕವಾಗಿ ಬೆಂಬಲ ಅಂತೇಳಿ ಈಗ ಏನು ಜಂಟಿ ಕ್ರಿಯಾ ಸಮಿತಿಯವರಿಗೆ ಏನು ಪತ್ರ ಕೊಟ್ಟು ಬಂದಿದ್ದಾರೆ, ಅದಕ್ಕೆ ನಮ್ಮ ಒಪ್ ಒಪ್ಪ ಒಮ್ಮತ ಇಲ್ಲ. ಯಾಕಂದ್ರೆ ನಾವೆಲ್ಲ ವಜಾಗೊಂಡು ಕೋರ್ಟ್ ಮುಖಾಂತರ ಮರು ನೇಮಕಗೊಂಡಿರ್ತಕ್ಕಂಥ ಸಿಬ್ಬಂದಿಗಳು ಘಟಕ ಹನ್ನೊಂದು ಮತ್ತು ಮೂವತ್ತು ಇದರಲ್ಲೇ ಹೆಚ್ಚಿನ ಸಂಖ್ಯೆಯಲ್ಲಿ ಇರ್ತಕ್ಕಂಥವ್ರು ತಮ್ಮ ಯಾರ ಅಭಿಪ್ರಾಯವನ್ನು ಕೇಳದೆ ತಮ್ಮಷ್ಟಕ್ಕೆ ತಾವೇ ಒಂದು ಲೆಟರ್ ಅನ್ನ ಮಾಡಿ ತಾವೇ ಸಹಿಯನ್ನು ಮಾಡಿ ಕೊಟ್ಟು ಬಂದಿರ್ತಾರೆ. ಹಾಗಾಗಿ ಅದರ ಅದಕ್ಕೋಸ್ಕರ ನಮ್ಮ ಒಂದು ಏನು ಮೂವತ್ತೊಂದಕ್ಕೆ ಏನು ಮುಷ್ಕರ ಏನು ಹಮ್ಮಿಕೊಂಡಿದ್ದಾರೆ ಜಂಟಿ ಕ್ರಿಯಾ ಸಮಿತಿಯವರು, ಅದಕ್ಕೆ ನಮ್ಮ ಯಾವ ಬೆಂಬಲನೂ ಇಲ್ಲ. ನಾವು ಅಂದು ಕರ್ತವ್ಯ ಮಾಡೇ ಮಾಡ್ತೀವಿ ಅಂತ ಹೇಳಿ ನಾನು ಒಂದು ಅನಿಸಿಕೆಯನ್ನು ವ್ಯಕ್ತಪಡಿಸ್ತಾ ಇದ್ದೀನಿ.
ಏನ್ ಮಾತಾಡೋದಿಲ್ಲ, ಎಲ್ಲ ಒಂದೇ ಸಲ ಇದೇನಿತ್ತು ಒಂದೇ
ಬೆಂಬಲ ಇಲ್ಲ ಅಂತ.
ಅದೇ ಪ್ರಕಾರವಾಗಿ ಎಲ್ಲರೂ ನಮ್ಮ ಸಹಮತ ಇಲ್ಲ.
ನಿಮ್ಮ ನೆಚ್ಚಿನ ವಿಜಯಪಥ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬರ್ ಆಗಿ ಮರೆಯಬೇಡಿ.